ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಒಂದು ಪರ್ಟಿಕ್ಯುಲರ್ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಕೆಲವು ವಿಚಾರಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಆ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಸ್ಟಾಕ್ಗಳ ಬಗ್ಗೆ ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಯಾಕೆ ಅಂತಂದ್ರೆ ನಿಮ್ಗೆಲ್ರಿಗೂ ಗೊತ್ತಿದೆ, ಡಿಸೆಂಬರ್ ಮುಗಿತಾ ಬಂತು. ಜನವರಿ ನಂತರ ಫೆಬ್ರವರಿ ಒಂದನೇ ತಾರೀಕು ಯೂನಿಯನ್ ಬಜೆಟ್ ಇರುತ್ತೆ. ಯೂನಿಯನ್ ಬಜೆಟ್ ಅಲ್ಲಿ ಏನೆಲ್ಲ ಔಟ್ಕಮ್ ಬರುತ್ತೆ, ಯಾವೆಲ್ಲ ಸೆಕ್ಟರ್ಸ್ಗೆ ಲಾಭವನ್ನು ತರುತ್ತೆ, ಯಾವೆಲ್ಲ ಸೆಕ್ಟರ್ಸ್ಗೆ ನಷ್ಟವನ್ನು ತರುತ್ತೆ ಅನ್ನೋದು ಎಕ್ಸ್ಪೆಕ್ಟೇಷನ್ ಈಗಾಗಲೇ ಶುರುವಾಗಿದೆ. ಹಾಗೆ ಈ ಯೂನಿಯನ್ ಬಜೆಟ್ ಅಲ್ಲಿ ನಾವು ಮೇಜರ್ ಆಗಿ ಯಾವ ಸೆಕ್ಟರ್ಸ್ ನ ಫೋಕಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ಸಪರೇಟ್ ವಿಡಿಯೋದಲ್ಲಿ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ವಿಡಿಯೋದಲ್ಲಿ ಎಸ್ಪೆಷಲಿ ಸರ್ಕಾರದ ಗಮನ ಹೆಚ್ಚಿನ ಪ್ರಮಾಣದಲ್ಲಿ ಇರಬಹುದಾಗಿರುವಂತ ಒಂದು ಸೆಕ್ಟರ್ ನ ಒಂದು ಸೆಗ್ಮೆಂಟ್ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆಸ್ ಯೂಶುವಲ್ ಅದ್ಯಾವ ಸೆಕ್ಟರ್, ಕಳೆದ ಸಲ ಎಷ್ಟು ಬಜೆಟ್ ಅಲೋಕೇಶನ್ ಮಾಡಿದ್ರು, ಈ ಸಲ ಎಷ್ಟು ಮಾಡಬಹುದು, ಜಾಸ್ತಿ ಆಗ್ಬೋದಾ ಕಡಿಮೆ ಆಗ್ಬೋದಾ, ಜೊತೆಗೆ ಯಾವೆಲ್ಲ ಶೇರ್ಗಳಿದಾವೆ, ಅದರಲ್ಲಿ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿಗಳು ಯಾವುವು, ನಾವು ಯಾವ ಕಂಪನೀಸ್ ಅನ್ನ ಸ್ಟಡಿ ಮಾಡಿದ್ರೆ ನಮಗೆ ಲಾಭ ಆಗ್ಬೋದು, ಈ ಎಲ್ಲ ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಸೆಕ್ಟರ್ ಯಾವುದು ಅಂತಂದ್ರೆ ರೈಲ್ವೇಸ್ ಅಲ್ಲಿ ಬರುವಂತ ಒಂದು ಸೆಗ್ಮೆಂಟ್ ಕವಚ್ ಅಥವಾ ಟ್ರೈನ್ ಪ್ರೊಟೆಕ್ಷನ್ ಸಿಸ್ಟಮ್. ಈಗಾಗಲೇ ನಾನು ಸಾಕಷ್ಟು ಸಲ ಈ ಟಾಪಿಕ್ ಬಗ್ಗೆ ಕವರ್ ಮಾಡಿದ್ದೀನಿ. ಹಾಗೆ ಹಲವು ಸ್ಟಾಕ್ ಗಳನ್ನು ಕೂಡ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಈ ಎಸ್ಪೆಷಲಿ ಈ ಸಲದ ಬಜೆಟ್ ಅಲ್ಲಿ ಈ ಸೆಗ್ಮೆಂಟ್ ಮೇಲೆ ಜಾಸ್ತಿ ಫೋಕಸ್ ಇರುತ್ತೆ. ಯಾಕೆ ಅಂತಂದ್ರೆ ಇತ್ತೀಚಿನ ರೈಲ್ವೆ ಆಕ್ಸಿಡೆಂಟ್ಸ್ ಏನಿದೆ, ಆ ಆಕ್ಸಿಡೆಂಟ್ಸ್ ನ ಕಾರಣಕ್ಕೆ ಕವಚ್ ಸಿಸ್ಟಮ್ ತುಂಬಾನೇ ಫೋಕಸ್ ಅಲ್ಲಿರುತ್ತೆ. ಯಾಕೆ ಅಂತಂದ್ರೆ ಆ ಆಕ್ಸಿಡೆಂಟ್ ಗಳನ್ನ ತಡೆಯುವಂತ ಕೇಪಬಿಲಿಟಿ ಇರುವಂತದ್ದು ಈ ಕವಚ್ ಟ್ರೈನ್ ಪ್ರೊಟೆಕ್ಷನ್ ಸಿಸ್ಟಮ್ಗೆ. ಹಾಗಾಗಿ ದೇಶಾದ್ಯಂತ ಎಲ್ಲ ರೈಲುಗಳಿಗೂ ಕೂಡ ಈ ಟ್ರೈನ್ ಪ್ರೊಟೆಕ್ಷನ್ ಸಿಸ್ಟಮ್ ಅನ್ನ ಅಳವಡಿಸಬೇಕು ಅನ್ನೋದು ಸರ್ಕಾರದ ಗುರಿಯಾಗಿದೆ. ಆ ನಿಟ್ಟಿನಲ್ಲಿ ಹಲವು ಆರ್ಡರ್ಸ್ ಕೂಡ ರೀಸೆಂಟ್ ಆಗಿ ಕೊಟ್ಟಿದೆ ಹಲವು ಕಂಪನೀಸ್ಗೆ. ನಾನು ಅದನ್ನು ಕೂಡ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಸ್ಟಿಲ್ ಈ ವಿಡಿಯೋದಲ್ಲೂ ಕೂಡ ನಾವು ಇತ್ತೀಚಿನ ಆರ್ಡರ್ಸ್ ಬಗ್ಗೆ ಕೂಡ ತಿಳ್ಕೊಳ್ಳೋಣ, ಯಾವೆಲ್ಲ ಕಂಪನಿಗಳಿಗೆ ಎಷ್ಟು ಕೋಟಿಯ ಆರ್ಡರ್ ಸಿಕ್ಕಿದೆ ಅನ್ನೋದನ್ನ. ಸೊ ಕವಚ್ ನೋಡ್ಬೋದು, is an automatic train protection system developed by Research Designs and Standards Organisation R D S O to help prevent train collisions to improve safety on India's railway network. ಈ ಸಿಸ್ಟಮ್ ಹೇಗೆ ವರ್ಕ್ ಆಗುತ್ತೆ ಅಂದ್ರೆ, ಇನ್ ಕೇಸ್ ಒಂದೇ ಟ್ರ್ಯಾಕ್ ಅಲ್ಲಿ ಎರಡು ರೈಲುಗಳು ಬಂದ್ರೆ ರೇಡಿಯೋ ಫ್ರೀಕ್ವೆನ್ಸಿ ಐಡೆಂಟಿಫಿಕೇಶನ್ ಇಂದ ಅದು ಐಡೆಂಟಿಫೈ ಆಗುತ್ತೆ. ಆಟೋಮ್ಯಾಟಿಕ್ ಆಗಿ ದೂರದಲ್ಲೇ ಎರಡು ಎಂಜಿನ್ಗಳು ಆಫ್ ಆಗಿ ಸ್ಟಾಪ್ ಆಗುವಂತ ಟೆಕ್ನಾಲಜಿ ಇದು. ಇಲ್ಲಿ ನೋಡಬಹುದು, Kavach automatically applies brakes when a train is approaching a red signal or when the driver fails to act in an emergency. It also helps drivers maintain the correct speed and regulate the train speed. So ಈ ರೀತಿಯಾಗಿ ಈ ಟೆಕ್ನಾಲಜಿ ವರ್ಕ್ ಆಗುತ್ತೆ. ಜೊತೆಗೆ ಲೋ ವಿಸಿಬಿಲಿಟಿ ಕಂಡೀಷನ್ಸ್ ಅಲ್ಲೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಹಾಗೆ ನೋಡಬಹುದು, the government allocated funding in the twenty two twenty three national budget to implement Kavach on two thousand kilometer track with plans to roll out across Golden Quadrilateral by twenty seven twenty eight. ಹಾಗೆ cost of deploying Kavach is fifty lakh per kilometer.
ಐ ಒಂದು ಕಿಲೋಮೀಟರ್ಗೆ ಐವತ್ತು ಲಕ್ಷ ರುಪೀಸ್ ಖರ್ಚಾಗ್ತಾ ಇದೆ. Sixty eight thousand kilometer rail network coverage ಆಗ್ಬೇಕಾಗತ್ತೆ. ಫಿಫ್ಟಿ ಲ್ಯಾಕ್ ಪರ್ ಕಿಲೋಮೀಟರ್ ಅಂತಂದ್ರೆ ದೊಡ್ಡ ಬಜೆಟ್ ಇರುತ್ತೆ. ಹಾಗಾಗಿ ಚಾಲೆಂಜಸ್ ಕೂಡ ಇದ್ದದ್ದೇ. ಬಟ್ ನಮಗೆ ಬೇರೆ ದಾರಿ ಇಲ್ಲ, ಇದನ್ನ ಇಂಪ್ಲಿಮೆಂಟ್ ಮಾಡಲೇಬೇಕಾದಂತ ಪರಿಸ್ಥಿತಿಯಲ್ಲಿದ್ದೇವೆ. ಯಾಕಂದ್ರೆ ಹಲವು ಆಕ್ಸಿಡೆಂಟ್ಸ್ ಗಳನ್ನ ನಾವು ಇತ್ತೀಚಿನ ದಿನಗಳಲ್ಲಿ ನೋಡಿದ್ದೀವಿ. ಹಾಗಾಗಿ ಏನು ಕಳೆದ ಸಲದ ಬಜೆಟ್ ಅಲ್ಲಿ ಈ ಸೆಗ್ಮೆಂಟ್ಗೆ ಎಷ್ಟು ಅಲೋಕೇಶನ್ ಇತ್ತು ಅಂತ ನೋಡಿದ್ರೆ, ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಜೆಟ್ ಅಲ್ಲಿ ನೋಡಬಹುದು, ಒಂದ್ ಸಾವಿರದ ನೂರ ಹನ್ನೆರಡು ಕೋಟಿ ಬಜೆಟ್ ಅಲೋಕೇಟ್ ಮಾಡಿದ್ರು. ಬರೀ ಒಂದ್ ಸಾವಿರ ಕೋಟಿ, ತುಂಬಾ ದೊಡ್ಡ ಅಮೌಂಟ್ ಅಲ್ಲ. ಆದ್ರೆ ಇತ್ತೀಚೆಗೆ ಆರ್ಡರ್ ಸಿಕ್ಕಿರೋದು ನೋಡಿದ್ರೆ almost four to five six thousand crore ವರೆಗೂ ಕೂಡ ಹೋಗಿದೆ. ಬಜೆಟ್ ಏನಿತ್ತು ಅದಕ್ಕಿಂತ ಜಾಸ್ತಿನೇ ಆಗಿದೆ. ಹಾಗಾಗಿ ಈ ಸಲದ ಬಜೆಟ್ ಅಲ್ಲಿ ಖಂಡಿತ ಇದನ್ನ ಜಾಸ್ತಿ ಮಾಡುವಂತ ಚಾನ್ಸಸ್ ಇದ್ದೇ ಇರುತ್ತೆ. ಹಾಗಾದ್ರೆ ಈ ಕವಚ್ ಸೆಗ್ಮೆಂಟ್ ಅಲ್ಲಿ ಯಾವೆಲ್ಲ ಶೇರ್ಗಳಿದ್ದಾವೆ, ಯಾವೆಲ್ಲ ಕಂಪನಿಗಳು ತಮ್ಮ ರೋಲ್ ಅನ್ನು ಪ್ಲೇ ಮಾಡ್ತಿದ್ದಾವೆ ಈ ಸೆಗ್ಮೆಂಟ್ಗೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ H B L Engineering Limited. ಮುಂಚೆ ಇದರ name H B L Power Systems Limited ಅಂತ ಇತ್ತು. ಅದನ್ನ ರೀಸೆಂಟ್ ಆಗಿ ಕಂಪನಿ ರೀನೇಮ್ ಮಾಡಿದೆ ಎಚ್ ಬಿ ಎಲ್ ಎಂಜಿನಿಯರಿಂಗ್ ಅಂತ. ಸೊ ಈ ಕಂಪನಿ ಕೆಲಸ ಮಾಡುತ್ತೆ ಈ ಸೆಕ್ಟರ್ ಅಲ್ಲಿ. ಅರೌಂಡ್ ಹದಿನೆಂಟು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಆರು ತಿಂಗಳು ಒನ್ ಇಯರ್ ರಿಟರ್ನ್ಸ್ ಅನ್ನ ನೋಡಿದ್ರೆ, ರೀನೇಮ್ ಆಗಿರೋದ್ರಿಂದ ಪ್ರಾಪರ್ ಆಗಿ ತೋರಿಸ್ತಾ ಇಲ್ಲ ಗೂಗಲ್ ಅಲ್ಲಿ. ಒಂದ್ಸಲ ಬೇರೆ ಕಡೆ ಟ್ರೈ ಮಾಡೋಣ. ನಾನೀಗ ಗ್ರೋನಲ್ಲಿ ಓಪನ್ ಮಾಡಿದ್ದೀನಿ. ಇಲ್ಲಿ ಸಿಕ್ಸ್ ಮಂತ್ಸ್ ಓಪನ್ ಮಾಡಿದ್ರೆ ಟ್ವೆಂಟಿ ನೈನ್ ಪರ್ಸೆಂಟ್ ಪಾಸಿಟಿವ್ ಇದೆ ಸಿಕ್ಸ್ ಮಂತ್ಸ್ ಅಲ್ಲಿ. ಒನ್ ಇಯರ್ ಅಲ್ಲಿ ಫಾರ್ಟಿ ಫೈವ್ ಪರ್ಸೆಂಟ್ ಇದೆ. ತ್ರೀ ಇಯರ್ಸ್ ಓಪನ್ ಮಾಡಿದ್ರೆ nine ninety two percent returns three years ಅಲ್ಲಿ ಕೊಟ್ಟಿದೆ. ಫೈವ್ ಇಯರ್ಸ್ ಅಲ್ಲಿ ನಾಲ್ಕು ಸಾವಿರದ ಎಂಬತ್ಮೂರು ಪರ್ಸೆಂಟ್ ಇದೆ. ಆಲ್ ಟೈಮ್ ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಎಸ್ಪೆಷಲಿ ನೋಡಬಹುದು, twenty twenty three March April ನಂತರ ರಾಕೆಟ್ ತರ ಹೋಗಿದೆ ರ್ಯಾಲಿ ಈ ಸ್ಟಾಕ್ ಅಲ್ಲಿ. ಅಂದ್ರೆ ರೈಲ್ವೆ ಸೆಕ್ಟರ್ ಇಂದ ಇನ್ ಕೇಸ್ ಏನಾದ್ರು ಒಂದು ಆಕ್ಸಿಡೆಂಟ್ ನ್ಯೂಸ್ ಬಂತು ಅಂದ ತಕ್ಷಣ ಇಮಿಡಿಯೇಟ್ಲಿ ಈ ಸ್ಟಾಕ್ ಗಳು ಫೋಕಸ್ ಅಲ್ಲಿ ಇರ್ತಿದ್ವು. ಯಾಕಂದ್ರೆ ಸೇಫ್ಟಿ ಸಿಸ್ಟಮ್ಸ್ ಮಾತುಗಳಾಗ ಕೇಳಿ ಬರ್ತಾ ಇತ್ತು. ಹಾಗಾಗಿ ಅಲ್ಲಿಂದ ಕೂಡ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಈ ಸ್ಟಾಕ್ ಕೊಟ್ಟಿತ್ತು. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಎಚ್ ಬಿ ಎಲ್ ಎಂಜಿನಿಯರಿಂಗ್ ಅನ್ನ. ಖಂಡಿತ ಪೊಟೆನ್ಶಿಯಲ್ ಅಂತೂ ಇದೆ. ಕಂಪನಿಯ ಬಿಸ್ನೆಸ್ ಸೆಗ್ಮೆಂಟ್ಸ್ ಗೆ ಬಂದ್ರೆ ನೋಡಬಹುದು, ಬ್ಯಾಟ್ರಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. Not only railway Kavach, battery segment ಅಲ್ಲಿ ಇದೆ. ಎಲೆಕ್ಟ್ರಾನಿಕ್ಸ್, ಎಸ್ಪೆಷಲಿ ರೈಲ್ವೇಸ್ ಗೆ ಸಂಬಂಧಪಟ್ಟಂತೆ, E mobility, electric mobility, defence ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಸ್ಪನ್ ಕಾಂಕ್ರೀಟ್ ಅಲ್ಲಿ ಕೆಲಸ ಮಾಡುತ್ತೆ. Battery energy storage system. ನಾವಿಲ್ಲಿ ಈ ಎಲೆಕ್ಟ್ರಾನಿಕ್ಸ್ ಅನ್ನ ಒಂದ್ಸಲ ಕ್ಲಿಕ್ ಮಾಡಿದ್ರೆ ನೋಡಬಹುದು, ರೈಲ್ವೇಸ್ ಅಲ್ಲಿ ರಿಲೇಟೆಡ್ ಪ್ರಾಡಕ್ಟ್ಸ್ ಇದೆ. Integrated power supplies, train collision avoidance systems, ನಾವೀಗ ತಾನೇ ನೋಡಿದ್ವಲ್ಲ ಕವಚ್, ಅದೇ segment. Train management system, D C power systems, D C distribution panels, battery monitoring system, battery insulation switches, electronic voltage regulators, earth leakage monitors. ಈ ಎಲ್ಲ ಸೆಗ್ಮೆಂಟ್ಸ್ ಅಲ್ಲಿ ರೈಲ್ವೇಸ್ ಅಲ್ಲಿ ಕೆಲಸ ಮಾಡುತ್ತೆ ಕಂಪನಿ. ಇಲ್ಲೂ ಕೂಡ ಮೆನ್ಷನ್ ಮಾಡಿದ್ದಾರೆ ನೋಡಬಹುದು. H B L offers two key products, namely the train collision avoidance system Train management system. ಜೊತೆಗೆ in addition we design and manufacture power and track side equipment that form a complete suite for the rail operator. So ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ company H B L power. Interest ಇರೋರು ಸ್ಟಡಿ ಮಾಡಬಹುದು. ಕಂಪನಿಯ ಬಗ್ಗೆ ಈಗಾಗಲೇ ನಾವು ಸಾಕಷ್ಟು ಸಲ ನೋಡಿದ್ವಿ. ಇನ್ನೂ ಒಂದ್ಸಲ ಬೇಕಿದ್ರೆ ಸ್ಕ್ರೀನ್ ಅಲ್ಲಿ ಹೋಗಿ profit and loss accounts, share holding pattern ಹಾಗೂ ಬ್ಯಾಲೆನ್ಸ್ ಶೀಟ್ ಎಲ್ಲಾನು ಕೂಡ ಒಂದ್ಸಲ ಟ್ರೈ ಮಾಡಬಹುದು ತಿಳ್ಕೊಳ್ಳಿಕ್ಕೆ. ಇತ್ತೀಚೆಗೆ ಎಫ್ ಐ ಎಸ್ ಕೂಡ ಒಳ್ಳೆ ಬೈಯಿಂಗ್ ಅನ್ನು ಮಾಡಿದ್ದಾರೆ. ಡಿ ಎಸ್ ಕೂಡ ಇಂಟ್ರೆಸ್ಟ್ ಅನ್ನ ತೋರಿಸ್ತಿದ್ದಾರೆ ಸ್ವಲ್ಪ ಮಟ್ಟಿಗೆ. ಮೂವತ್ತೈದು ಪರ್ಸೆಂಟ್ ಪಬ್ಲಿಕ್ ಹೋಲ್ಡಿಂಗ್ ಇದೆ, promoter holding fifty nine percent ಇದೆ. ಎಚ್ ಬಿ ಎಲ್ ಇಂಜಿನಿಯರಿಂಗ್ ಅನ್ನ ಸ್ಟಡಿ ಮಾಡಬಹುದು. ನೆಕ್ಸ್ಟ್ ಸ್ಟಾಕ್ ನಾವು ಬರೋದಾದ್ರೆ ಎರಡನೇ ಸ್ಟಾಕ್ ಕೆರ್ನೆಕ್ಸ್ ಮೈಕ್ರೋ ಸಿಸ್ಟಮ್ಸ್. ಇದ್ರ ಬಗ್ಗೆ ಕೂಡ ನಾನು ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ಮೊನ್ನೆ ತಾನೇ ಒಂದು ಬಿಗ್ ಆರ್ಡರ್ ಬಂದಿತ್ತು, ಎರಡು ಸಾವಿರ ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿತ್ತು. ಎರಡ್ ಸಾವಿರದ ಮುನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಈ ಕಂಪನಿ ಕೂಡ ಸೇಮ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಲಾಸ್ಟ್ ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಟೂ ತರ್ಟಿ ಪರ್ಸೆಂಟ್. ಯಾಕೆ ಟೂ ತರ್ಟಿ ಪರ್ಸೆಂಟ್ ಅಂತಂದ್ರೆ ಒಳ್ಳೊಳ್ಳೆ ಆರ್ಡರ್ಗಳು ಸಿಗ್ತಿದೆ, ಜೊತೆಗೆ ಕರೆಕ್ಷನ್ ಕೂಡ ಅಷ್ಟೇ ಇರುತ್ತೆ. ನೋಡ್ಬೋದು ನೀವು ಇಲ್ಲಿ ಮೂವತ್ ಪರ್ಸೆಂಟ್ ಕಡಿಮೆ ಟೈಮ್ ಅಲ್ಲಿ ಈಸಿಯಾಗಿ ಕರೆಕ್ಷನ್ ಆಗುತ್ತವೆ ದೊಡ್ಡ ಮೊತ್ತದಲ್ಲಿ. ಇಲ್ಲೂ ಕೂಡ ನೋಡ್ಬೋದು, ಇಲ್ಲಿಂದ ಚೆಕ್ ಮಾಡಿದ್ರೆ ಸೊ ಫಿಫ್ಟಿ ಪರ್ಸೆಂಟ್ ಈಸಿಯಾಗಿ ಕರೆಕ್ಷನ್ ಆಗ್ತವೆ ಸಣ್ಣ ಕಂಪನೀಸ್. ಅದನ್ನ ನಾವು ನೋಡ್ಬೇಕಾಗತ್ತೆ. ಹಾಗೆ ಫೈವ್ ಇಯರ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಇದು ಕೂಡ ಆಲ್ಮೋಸ್ಟ್ ಪೀಕ್ ಅಲ್ಲೇ ಇದೆ. ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ನಾವು ಕಂಪನಿಯ ವೆಬ್ಸೈಟ್ಗೆ ಬಂದು ನೋಡಬಹುದು. ಕಂಪನಿಯ ವೆಬ್ಸೈಟ್ ಅಲ್ಲಿ ಮೇಜರ್ ಆಗಿ ಇರೋದೇ ರೈಲ್ವೇಸ್. ಪ್ರಾಡಕ್ಟ್ ಸೆಗ್ಮೆಂಟ್ಗೆ ಬಂದ್ರೆ ನೋಡಬಹುದು ಟ್ರೈನ್ ಪ್ರೊಟೆಕ್ಷನ್ ಸಿಸ್ಟಮ್. ಅಗೇನ್ ನಾವು ನೋಡಿದ್ವಲ್ಲ, level crossing protection, yard protection system, information system, ಈ ನಾಲ್ಕು ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಮೇಜರ್ ಆಗಿ ರೈಲ್ವೇಸೇ ಇದೆ ಇದರಲ್ಲಿ. ನೈನ್ಟೀನ್ ನೈನ್ಟಿ ನೈನ್ ಇಂದ ಕೂಡ ಕಂಪನಿ ರೈಲ್ವೆ ಸೆಕ್ಟರ್ ಅಲ್ಲಿ ಕೆಲಸ ಮಾಡ್ತಾ ಇದೆ. ನೋಡಬಹುದು, ಮೆನ್ಷನ್ ಮಾಡಿದ್ದಾರೆ ಇಲ್ಲಿ. ಹಾಗೆ ನೋಡಬಹುದು, we developed networked anti collision devices using global positioning system, radio data communication application logics and interfacing these with an auto braking system developed by K R C L. Same railway safety systems ಅಲ್ಲೇ ಕೆಲಸ ಮಾಡುವಂತ ಕಂಪನಿ. ಸ್ಟಡಿ ಮಾಡಬಹುದು ಕೆರ್ನೆಕ್ಸ್ ಮೈಕ್ರೋ ಸಿಸ್ಟಮ್ಸ್ ಅನ್ನು ಕೂಡ. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, ರಿಸ್ಕ್ ಜಾಸ್ತಿ ಇರುತ್ತೆ compare H B L engineering. ನೋಡಬಹುದು, ಅರೌಂಡ್ ಹದಿನೆಂಟು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ ಇದು. ಇದು ಬರೀ ಎರಡು ಸಾವಿರದ ಮುನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಡಿಫರೆನ್ಸ್ ಇದೆ. ಜೊತೆಗೆ H B L power product portfolio ನೋಡಿದ್ರೆ ಎಚ್ ಬಿ ಎಲ್ ಪವರ್ ಅಲ್ಲಿ ಬೇರೆ ಬೇರೆ ಪ್ರಾಡಕ್ಟ್ಸ್ ಕೂಡ ಇದೆ. ಕೆರ್ನೆಕ್ಸ್ ಮೈಕ್ರೋ ಸಿಸ್ಟಮ್ ಓನ್ಲಿ ರೈಲ್ವೇಸ್ ಜಾಸ್ತಿ ಇಂಪಾರ್ಟೆನ್ಸ್ ಅನ್ನ ಕೊಟ್ಟು ಕೆಲಸ ಮಾಡ್ತಾ ಇದೆ. ಅಲ್ಲಿ ಬೇರೆ ಬೇರೆ ಇತರೆ ಅಂದ್ರೆ ಬ್ಯಾಟರಿ ಸ್ಟೋರೇಜ್ ಸಿಸ್ಟಮ್ಸ್ ಆಗ್ಬೋದು, ಆ ರೀತಿಯ ಸೆಗ್ಮೆಂಟ್ಸ್ ಕೂಡ ಇದೆ. ಡಿಫೆನ್ಸ್ ಆಗ್ಬೋದು, ಅದು ಕೂಡ ಇದೆ. ಅದೊಂದು ಅಡ್ವಾಂಟೇಜ್ ಅನ್ನ ತಂದು ಕೊಡುತ್ತೆ ಇನ್ವೆಸ್ಟರ್ಸ್ಗೆ. ಡೈವರ್ಸಿಫೈಡ್ ಪೋರ್ಟ್ಫೋಲಿಯೋ ಆಗಿರುತ್ತೆ ಎಚ್ ಬಿ ಎಲ್ ಪವರ್ದು. ಇವ್ರದ್ದು ಒಂದೇ ಕಡೆ ಕಾನ್ಸಂಟ್ರೇಷನ್ ಇದೆ. ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಕೆ ಇ ಸಿ ಇಂಟರ್ನ್ಯಾಷನಲ್. ಈ ಕಂಪನಿಗಳು ಇನ್ನು ಮುಂದೆ ಏನ್ ಕವರ್ ಮಾಡ್ತಾ ಇದೀನಿ, ಮೂರ್ನಾಲ್ಕು ಕಂಪನಿಗಳು, ಇವುಗಳು ಆ ಕಂಪನಿ ಅಂದ್ರೆ ಏನು ಈ ಬಿಸ್ನೆಸ್ ಸೆಗ್ಮೆಂಟ್ ಇದೆ ಅಥವಾ ಸೇಫ್ಟಿ ಸಿಸ್ಟಮ್ಸ್ ಇದೆ, ಅದಕ್ಕೆ ಕೆಲವೊಂದು ಪ್ರಾಡಕ್ಟ್ಸ್ ಅನ್ನು ಸಪ್ಲೈ ಮಾಡುತ್ತವೆ. ಇವರುಗಳ ಮೇಜರ್ ಬಿಸ್ನೆಸ್ ಬೇರೆ ಬೇರೆ ಆಗಿರುತ್ತೆ, ಬಟ್ ಈ ಸೆಗ್ಮೆಂಟ್ಗೂ ಕೂಡ ಕಾಂಟ್ರಿಬ್ಯೂಟ್ ಮಾಡ್ತವೆ. ಬಟ್ ಮುಂಚೆ ಕವರ್ ಮಾಡಿದಂತ ಎರಡು ಷೇರುಗಳು ಕೆರ್ನೆಕ್ಸ್ ಆಗ್ಬೋದು ಅಥವಾ ಎಚ್ ಬಿ ಎಲ್ ಆಗ್ಬೋದು, ಮೇಜರ್ ಆಗಿ ಕೆಲಸ ಮಾಡ್ತವೆ ಕವಚ್ಗೆ ಸಂಬಂಧಪಟ್ಟಂತೆ. ಸೊ ಕೆ ಇ ಸಿ ಇಂಟರ್ನ್ಯಾಷನಲ್ ನೋಡಿದ್ರೆ ಕಂಪನಿಯ ವೆಬ್ಸೈಟ್ಗೆ ಬಂದ್ರೆ ರೈಲ್ವೆ ಸಿಗ್ನಲಿಂಗ್ ಅಲ್ಲಿ ಕೆಲಸ ಮಾಡುತ್ತೆ ಈ ಕಂಪನಿ. ಬಿಸ್ನೆಸ್ ಯೂನಿಟ್ಸ್ಗೆ ಬಂದ್ರೆ ನಾವು Power transmission and distribution ಇದೆ, ರೈಲ್ವೇಸ್ ಇದೆ, civil, renewable business, oil and gas pipelines, cables ಎಷ್ಟಿದೆ. ಅದರಲ್ಲಿ ರೈಲ್ವೇಸ್ ಅನ್ನ ನಾವು ನೋಡೋದಾದ್ರೆ ನೋಡಬಹುದು, Signalling and telecommunication for outdoor and indoor installation, including electric interlocking for new lines and capacity augmentation work. ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಸಿಗ್ನಲಿಂಗ್ ಅಲ್ಲಿ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಇದು ಮೇಜರ್ ಆಗಿ ಬೇರೆ ಬೇರೆ ಬಿಸ್ನೆಸ್ ಅನ್ನ ಮಾಡುತ್ತೆ. ಅದರಲ್ಲಿ ಒಂದು ಪಾರ್ಟ್ ರೈಲ್ವೇಸ್ ಕೂಡ ಇದೆ. ಒನ್ ಇಯರ್ ಅಲ್ಲಿ ನೈಂಟಿ ಏಟ್ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ two ninety two percent maximum performance ನೋಡಬಹುದು. ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇರುವಂತಹ ಕಂಪನಿ. ಮೂವತ್ತೊಂದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಬಟ್ ಇದು ಫುಲ್ಲಿ ಕವಚ್ಗೆ ಸಂಬಂಧಪಟ್ಟಂತೆ ಕೆಲಸ ಮಾಡೋದಲ್ಲ, ಬಟ್ ಅದಕ್ಕೆ ಕಾಂಟ್ರಿಬ್ಯೂಷನ್ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಬೇಕಿದ್ರೆ ಸ್ಟಡಿ ಮಾಡಬಹುದು ಕೆ ಇ ಸಿ ಇಂಟರ್ನ್ಯಾಷನಲ್ ಅನ್ನ. ನೆಕ್ಸ್ಟ್ ಆಗಿ ನಾವು ಬರೋದಾದ್ರೆ ರೈಲ್ಟೆಲ್ ಕಾರ್ಪೊರೇಷನ್. ಇದು ಕೂಡ ಟೆಲಿಕಮ್ಯುನಿಕೇಶನ್ ಅಲ್ಲಿ ಕೆಲಸ ಮಾಡೋದು, ರೈಲ್ವೇಸ್ಗೆ ಸಂಬಂಧಪಟ್ಟಂತೆ. ಟೆಲ್ ಅಂತ ಅದರಲ್ಲೇ ಇದೆ. ಹನ್ನೆರಡು ಸಾವಿರದ ಏಳ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇದನ್ನು ಕೂಡ ಬೇಕಿದ್ರೆ ಸ್ಟಡಿ ಮಾಡಬಹುದು. ಒಂದು ಪಿ ಎಸ್ ಯು ಕಂಪನಿ, ಅದೊಂದು ರಿಸ್ಕ್ ಇದ್ದೇ ಇರುತ್ತೆ ಈ ಸೆಕ್ಟರ್ ಅಲ್ಲಿ. ಮೂವತ್ಮೂರು ಪರ್ಸೆಂಟ್ ಒನ್ ಇಯರ್ ಅಲ್ಲಿ ರಿಟರ್ನ್ಸ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಟೂ ಟ್ವೆಂಟಿ ಸೆವೆನ್ ಪರ್ಸೆಂಟ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಸೇಮ್ ಇದೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಲಿಸ್ಟ್ ಆಗಿರುವಂತದ್ದು. ಇಲ್ಲಿವರೆಗೂ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕಂಪನಿ ಕೊಟ್ಟಿದೆ. ನಂತರ ಸೈಮೆನ್ಸ್ ಲಿಮಿಟೆಡ್. ಸೈಮೆನ್ಸ್ ಕೂಡ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ ರೈಲ್ವೇಸ್ ಅಲ್ಲಿ. ಎರಡು ಪಾಯಿಂಟ್ ಮೂರು ಏಳು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒಂದು blue chip company. One year ಅಲ್ಲಿ ಅರವತ್ತಾರು ಪರ್ಸೆಂಟ್ ಪಾಸಿಟಿವ್ ಇದೆ. ಜೊತೆಗೆ ಒನ್ ಇಯರ್ ಚಾರ್ಟ್ ನೋಡಿದ್ರೆ ನೋಡಬಹುದು, ಆಲ್ಮೋಸ್ಟ್ ಮೇ ಟ್ವೆಂಟಿ ಫೋರ್ ಇಂದ ಕೂಡ ಕನ್ಸಾಲಿಡೇಷನ್ ಫೇಸ್ ಅಲ್ಲೇ ಇದೆ. ಅಪ್ಸ್ ಅಂಡ್ ಡೌನ್ಸ್ ಜಾಸ್ತಿ ಕಂಡು ಬರ್ತಾ ಇದೆ. ಕನ್ಸಾಲಿಡೇಟ್ ಆಗಿದೆ ಸೇಮ್ ರೇಂಜ್ ಅಲ್ಲಿ. ಹಾಗೆ ಫೈವ್ ಇಯರ್ಸ್ ಅಲ್ಲಿ ಮುನ್ನೂರ ಮೂವತ್ತೈದು ಪರ್ಸೆಂಟ್ ರಿಟರ್ನ್ಸ್ ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಇದೆ. ಇಂಟ್ರೆಸ್ಟ್ ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಇದು ಕೂಡ ಕೆಲವೊಂದು ಪ್ರಾಡಕ್ಟ್ ಸೆಗ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡುತ್ತೆ ರೈಲ್ವೇಸ್ ಕವಚ್ಗೆ ಸಂಬಂಧಪಟ್ಟಂತೆ. ನಂತರ ಬಿ ಇ ಎಲ್, ಇನ್ನೊಂದು ಪಿ ಎಸ್ ಯು ಸ್ಟಾಕ್. ಈ ಕಂಪನಿ ಕೂಡ ಕೆಲಸ ಮಾಡುತ್ತೆ ಈ ಸೆಗ್ಮೆಂಟ್ ಅಲ್ಲಿ. ಎಸ್ಪೆಷಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ಕಂಪನಿ ಈ ಸೆಗ್ಮೆಂಟ್ ಗೆ ಎಂಟರ್ ಆಗಿದೆ. ಜೊತೆಗೆ company indigenous communication based train control systems ಅನ್ನ ಡೆವಲಪ್ ಮಾಡಿದೆ. ಸೊ ಈ ಕಂಪನಿ ಕೂಡ ಈ ಸೆಗ್ಮೆಂಟ್ ಗೆ ತುಂಬಾ ಒಳ್ಳೆ ಕಾಂಟ್ರಿಬ್ಯೂಷನ್ ಅನ್ನ ಇಟ್ಕೊಂಡಿದೆ. ಜೊತೆಗೆ ಇದು ಬೇರೆ ಬೇರೆ ಸೆಗ್ಮೆಂಟ್ಸ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ, ನಿಮ್ಗೆ ಗೊತ್ತಿದೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಎರಡು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅರವತ್ತು ಪರ್ಸೆಂಟ್ ಪಾಸಿಟಿವ್ ಇದೆ. ಜೊತೆಗೆ ಆಲ್ಮೋಸ್ಟ್ ಜೂನ್ ಇಂದ ಕೂಡ, ಅಂದ್ರೆ ನೋಡಬಹುದು, ಜೂನ್ ಮೂರು ಪರ್ಫಾರ್ಮೆನ್ಸ್ ಅಂತೂ ಅದೇ ರೇಂಜ್ ಅಲ್ಲಿ ಇದೆ ಸ್ಟಾಕ್ ಅಂತ. ಒಳ್ಳೆ ಪರ್ಫಾರ್ಮೆನ್ಸ್ ಏನು ಬಂದಿಲ್ಲ ಜೂನ್ ನಂತರ. ಇಂಟ್ರೆಸ್ಟ್ ಇರೋ ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಫೈವ್ ಇಯರ್ಸ್ ಅಲ್ಲಿ ಏಳ್ನೂರ ಎಂಬತ್ತು ಪರ್ಸೆಂಟ್ ರಿಟರ್ನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಎಲ್ಲ ಪಿ ಎಸ್ ಯು ಸ್ಟಾಕ್ ಗಳ ತರನೇ ಇತ್ತೀಚೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬಿ ಇ ಎಲ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ನಂತರ C G power and industrial solutions, ಒಂದು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇದರ ವೆಬ್ಸೈಟ್ಗೆ ಬಂದ್ರೆ ಅವರ್ ಬಿಸ್ನೆಸ್ ಸೆಗ್ಮೆಂಟ್ಗೆ ನೋಡಬಹುದು, industrial, power, railways. Especially railways ಅನ್ನ ನಾವು ಕ್ಲಿಕ್ ಮಾಡೋಣ, ಏನೆಲ್ಲ ಇದೆ ಅಂತ ನೋಡಬಹುದು. ಇಲ್ಲೂ ಕೂಡ signalling equipment with the most comprehensive product portfolio. ಇದು ಕೂಡ ರೈಲ್ವೆ ಸಿಗ್ನಲಿಂಗ್ ಎಕ್ವಿಪ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡುತ್ತೆ. ನಂತರ traction machine system, transportation, traction electronics, railway signalling, ಈ ಮೂರು ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ.
ಇಂಟ್ರೆಸ್ಟ್ ಇರೋರು ಸಿ ಜಿ ಪವರ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಜೊತೆಗೆ ಈ ಕಂಪನಿ ನಿಮಗೆ ಗೊತ್ತಿದೆ, ಸಬ್ಸಿಡಿಯರಿ ಮೂಲಕ ಸೆಮಿ ಕಂಡಕ್ಟರ್ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಸೊ ಸಿ ಜಿ ಪವರ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫಿಫ್ಟಿ ತ್ರೀ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ six thousand three twenty two percent ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಥವಾ ಎರಡ್ ಸಾವಿರದ ಇಪ್ಪತ್ತರ ಜನವರಿಯಲ್ಲಿ ಒಂಬತ್ತು ರೂಪಾಯಲ್ಲಿ ಇದ್ದಂಥ ಸ್ಟಾಕ್ ಇವತ್ತು ಏಳ್ನೂರ ಹನ್ನೆರಡು ರೂಪಾಯಿಗೆ ಬಂದಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಹಾಗೆ ಇತ್ತೀಚಿನ ಕೆಲವು ಆರ್ಡರ್ಗಳನ್ನು ನೋಡೋದಾದ್ರೆ ನೋಡಬಹುದು, ಎಚ್ ಬಿ ಎಲ್ ಎಂಜಿನಿಯರಿಂಗ್ಗೆ ಸಾವಿರದ ಐನೂರ ಇಪ್ಪತ್ತೆರಡು ಕೋಟಿ ಆರ್ಡರ್ ಸಿಕ್ಕಿದೆ. ಎರಡ್ ಸಾವಿರದ ಇನ್ನೂರು ಲೋಕೋಮೋಟಿವ್ಸ್ಗೆ ಕವಚ್ ಸಿಸ್ಟಮ್ ಅನ್ನು ಇನ್ಸ್ಟಾಲ್ ಮಾಡುವಂತದ್ದು. ಹಾಗೆ ಕೆರ್ನೆಕ್ಸ್ ಮೈಕ್ರೋ ಸಿಸ್ಟಮ್ಸ್ಗೆ ನೋಡಬಹುದು, ಎರಡ್ ಸಾವಿರದ ನಲವತ್ತೊಂದು ಕೋಟಿ ಆರ್ಡರ್ ಸಿಕ್ಕಿದೆ, ಎರಡ್ ಸಾವಿರದ ಐನೂರು ಸೆಟ್ಸ್ ಆಫ್ ಆನ್ಬೋರ್ಡ್ ಕವಚ್ ಎಕ್ವಿಪ್ಮೆಂಟ್ಗೆ ಸಂಬಂಧಪಟ್ಟಂತೆ. ನಂತರ ಸಿ ಜಿ ಪವರ್ ಸಬ್ಸಿಡಿಯರಿ ನೋಡಬಹುದು, won an order to supply, install, test and commission Kavach systems for Indian Railways. The order is valued five hundred to six hundred crores. C G Power ನಾನು ಯಾಕೆ ಕವರ್ ಮಾಡಿದೆ ಅಂತ ನಿಮಗೆ ಇಲ್ಲಿ ಗೊತ್ತಾಗಿದೆ. ಸಬ್ಸಿಡಿಯರಿ ಮೂಲಕ ಕೆಲಸ ಮಾಡ್ತಾ ಇದೆ. ಕವಚ್ ಸಿಸ್ಟಮ್ ಆರ್ಡರ್ ಈಗಾಗಲೇ ಐನೂರಿಂದ ಆರ್ನೂರು ಕೋಟಿ ಸಿಕ್ಕಿದೆ. ಇವೆಲ್ಲನೂ ಕೂಡ ಇತ್ತೀಚಿನ ಆರ್ಡರ್ಸ್. ನಾವಿಲ್ಲೇ ಸ್ವಲ್ಪ ಸೈಡಿಗೆ ಬಂದ್ರೆ ಮೆನ್ಷನ್ ಆಗಿದಾವೆ ನೋಡಬಹುದು. ನವೆಂಬರ್ ಅಲ್ಲಿ ಸಿಕ್ಕಿರುವಂತ ಆರ್ಡರ್ ಸಿ ಜಿ ಪವರ್ಗೆ ಐನೂರಿಂದ ಆರ್ನೂರು ಕೋಟಿ. ನಂತರ ನೋಡಬಹುದು, ಎರಡ್ ಸಾವಿರದ ನಲವತ್ತೊಂದು ಕೋಟಿ ಆರ್ಡರ್ ಕೆರ್ನೆಕ್ಸ್ಗೆ ಸಿಕ್ಕಿದ್ದು ಇಲ್ಲೇ ನೋಡಬಹುದು, ಕೆರ್ನೆಕ್ಸ್ ಮೈಕ್ರೋ ಸಿಸ್ಟಮ್ಸ್ ಡಿಸೆಂಬರ್ ಒಂಬತ್ತನೇ ತಾರೀಕು. ನಂತರ H B L engineering December ಹದಿನಾರನೇ ತಾರೀಕು. ಇವೆಲ್ಲವೂ ಕೂಡ ಇತ್ತೀಚೆಗೆ ಸಿಕ್ಕಿರುವಂತ ಆರ್ಡರ್ಸ್. ಬಜೆಟ್ ಅಲ್ಲಿ ಇದ್ದಿದ್ದು ಬರೀ ಒಂದ್ ಸಾವಿರ ಕೋಟಿ, ಇಲ್ಲೇ ನೋಡ್ಬೋದು ಎರಡ್ ಸಾವಿರ ಕೋಟಿ. ಇಲ್ಲಿ ಐನೂರಿಂದ ಆರ್ನೂರು ಅಂದ್ರೆ ಐನೂರು ಕೋಟಿ ಅಂದ್ಕೊಂಡ್ರು ಕೂಡ ಎರಡೂವರೆ ಸಾವಿರ ಕೋಟಿ. ಹಾಗೆ ಸಾವಿರದ ಐನೂರ ಇಪ್ಪತ್ತೆರಡು ಕೋಟಿ ಪ್ಲಸ್ ನಾಲ್ಕು ಸಾವಿರ ಕೋಟಿ ಆಗೋಯ್ತು. ನಾಲ್ಕು ಸಾವಿರ ಕೋಟಿ ಇಲ್ಲೇ ಆರ್ಡರ್ ಸಿಕ್ಕಿದೆ. ಆಬ್ವಿಯಸ್ಲಿ ಈ ಸಲ ಕೂಡ ಬಜೆಟ್ ಅಲ್ಲಿ ಒಳ್ಳೆ ಇಂಪ್ರೂವ್ಮೆಂಟ್ ಕಂಡು ಬರುವಂತ ಚಾನ್ಸಸ್ ಈ ಸೆಗ್ಮೆಂಟ್ ಇರುತ್ತೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಸೆಕ್ಟರ್ ಅಲ್ಲಿ. ಎಸ್ಪೆಷಲಿ ನೀವು ಕವಚನೇ ನೋಡ್ತೀರಿ ಅಂತಂದ್ರೆ H B L Engineering and Kernex Micro Systems ಹಾಗೂ ಸಿ ಜಿ ಪವರ್ ಡೈರೆಕ್ಟ್ ಆಗಿ ಕೆಲಸ ಮಾಡ್ತಿದ್ದಾವೆ. ಇನ್ನು ಉಳಿದಂತೆ ಬೇರೆ ಬೇರೆ ರಿಲೇಟೆಡ್ ಸರ್ವಿಸಸ್ ಅನ್ನ ಪ್ರೊವೈಡ್ ಮಾಡುವಂತಹ ಕಂಪನೀಸ್ ಅನ್ನು ಕೂಡ ಕವರ್ ಮಾಡಿದ್ದೀನಿ, ಅವುಗಳನ್ನು ಕೂಡ ಸ್ಟಡಿ ಮಾಡಬಹುದು. ಜೊತೆಗೆ ಎಲ್ಲಿ ನಿಮ್ಗೆ ಫಂಡಮೆಂಟಲಿ ಸ್ಟ್ರಾಂಗ್ ಇದೆ ಅನ್ಸುತ್ತೋ, ಯಾವುದು ಬೆಸ್ಟ್ ಅನ್ಸುತ್ತೋ ಅಂತಹ ಸ್ಟಾಕ್ ಅನ್ನ ನೀವು ಸೆಲೆಕ್ಟ್ ಮಾಡ್ಕೊಂಡು ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಇನ್ನು ಸಾಕಷ್ಟು ದಾರಿ ಸವಸೋದಿದೆ ಈ ಸೆಗ್ಮೆಂಟ್ ಅಲ್ಲಿ, ಯಾಕಂದ್ರೆ ಈಗೇನು ಜಸ್ಟ್ ಬಿಗಿನಿಂಗ್ ಅಷ್ಟೇ. ಜೊತೆಗೆ ನೀವು ಇದೊಂದೇ ಅಲ್ಲ, ಬೇರೆ ಬಿಸ್ನೆಸ್ ಸೆಗ್ಮೆಂಟ್ಸ್ ಇರುವಂತಹ ಕಂಪನಿಯನ್ನು ಕೂಡ ನೋಡಿ. ಯಾಕಂದ್ರೆ ಒಂದು ಕಡೆ ಅಂಡರ್ ಪರ್ಫಾರ್ಮೆನ್ಸ್ ಬಂದ್ರೆ ಇನ್ನೊಂದು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಬರುವಂತ ಚಾನ್ಸಸ್ ಇರುತ್ತೆ. ಆಗ ನಮ್ಗೆ ಲಾಸ್ ಆಗೋದಕ್ಕಿಂತ ಲಾಭ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಸ್ಟಡಿ ಮಾಡಿ ನಿಮ್ಗೆ ಏನನ್ಸುತ್ತೆ, ಯಾವ ಸ್ಟಾಕ್ ಬೆಸ್ಟ್ ಅನ್ಸುತ್ತೆ, ಅದ್ರ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡುವಂತ ಡಿಸಿಷನ್ ತಗೊಳ್ಳಿ. ಜೊತೆಗೆ ಬಜೆಟ್ ಅಲ್ಲಿ ಈ ಸೆಗ್ಮೆಂಟ್ ನ ಮೇಲೆ ಕಾನ್ಸಂಟ್ರೇಷನ್ ಇರಲಿ, ಯಾವ ರೀತಿ ಬಜೆಟ್ ಅಲೋಕೇಶನ್ ಇರುತ್ತೆ ಅಂತ. ಯಾರಿಗೊತ್ತು, ಲಾಟ್ರಿ ಹೊಡಿಬೋದೇನೋ ಈ ಷೇರುಗಳಿಗೆ ಬಜೆಟ್ ಅಲ್ಲಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.